ಪ್ರಧಾನಿ ಮೋದಿಯವರು ತಮ್ಮ ಐದನೇ ಸಿಂಗಾಪುರ ಭೇಟಿಯ ಸಂದರ್ಭದಲ್ಲಿ ಅಲ್ಲಿನ ಪಿಎಂ ವಾಂಗ್ ಅವರೊಂದಿಗೆ ಭಾರತ ಸಿಂಗಾಪುರ ಕಾರ್ಯತಂತ್ರದ ಪಾಲುದಾರಿಕೆಯ ಪ್ರಗತಿಯ ಬಗ್ಗೆ ಚರ್ಚಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಸಿಂಗಾಪುರದ 'ಲಿಟಲ್ ಇಂಡಿಯಾ'ದಲ್ಲಿರುವ ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಾಲಯವು ವಿಶ್ವದ ಗಮನ ಸೆಳೆಯುತ್ತಿದೆ. ಅತ್ಯಂತ ಹಳೆಯ ಹಿಂದೂ ದೇವಾಲಯಗಳಲ್ಲಿ ಒಂದಾಗಿರುವ ಈ ದೇವಾಲಯವು ಅದರ ಸ್ಥಾಪಕರ ಭಕ್ತಿ ಮತ್ತು ಸಾಂಸ್ಕೃತಿಕ ಮನೋಭಾವಕ್ಕೆ ಸಾಕ್ಷಿಯಾಗಿದೆ. ಅದರ ಆರಂಭದಿಂದ ಇಂದಿನವರೆಗೆ ಪೂಜ್ಯ ಸಾಂಸ್ಕೃತಿಕ ಹೆಗ್ಗುರುತಾಗಿ ನಿಂತಿರುವ ಈ ದೇವಾಲಯದ ಕಥೆಯು ಸಮರ್ಪಣೆ ಮತ್ತು ಪರಿಶ್ರಮದಿಂದ ಕೂಡಿದೆ. ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಸ್ಥಾನವು ಸಾವಿರದ ಎಂಟುನೂರರ ದಶಕದ ಉತ್ತರಾರ್ಧದಲ್ಲಿ ನಿರ್ಮಿಸಲ್ಪಟ್ಟಿತು. ಆ ಕಾಲದಲ್ಲಿ ಅಲ್ಲಿದ್ದಂತಹ ಪ್ರಭಾವಿ ಸಮುದಾಯದ ಮುಖಂಡರು ವೈಷ್ಣವ ಆರಾಧನೆಗಾಗಿ ಹಿಂದೂ ದೇವಾಲಯವನ್ನು ನಿರ್ಮಿಸಲು ಬಯಸಿದ್ದರು. ಅವರು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯಿಂದ ಸುಮಾರು ಎರಡು ಎಕರೆ ಅಳತೆಯ ಭೂಮಿಯನ್ನು ಇಪ್ಪತ್ತಾರು ರೂಪಾಯಿ ಮತ್ತು ಎಂಟು ಆಣೆಗಳಿಗೆ ಖರೀದಿಸಿ ಈ ದೇವಾಲಯವನ್ನು ನಿರ್ಮಿಸಿದರು. ಸಾವಿರದ ಒಂಬೈನೂರ ಅರವತ್ತರ ದಶಕದ ಉತ್ತರಾರ್ಧದಲ್ಲಿ ಅಲ್ಲಿನ ಮುಖ್ಯ ದೇವರಾಗಿದ್ದ ಶ್ರೀ ನರಸಿಂಹದೇವರ ಹೆಸರನ್ನು ಶ್ರೀ ಶ್ರೀನಿವಾಸ ಪೆರುಮಾಳ್ ಎಂದು ಬದಲಾಯಿಸಲಾಯಿತು ಮತ್ತು ದೇವಾಲಯವನ್ನು ಶ್ರೀ ಶ್ರೀನಿವಾಸ ಪೆರುಮಾಳ್ ದೇವಾಲಯ ಎಂದು ಮರುನಾಮಕರಣ ಮಾಡಲಾಯಿತು. ವಿದೇಶಿ ನೆಲದಲ್ಲಿ ಪ್ರಬಲವಾಗಿ ನಿಂತಿರುವ ಈ ದೇವಾಲಯದ ಪರಂಪರೆಯು ಸಿಂಗಾಪುರದಲ್ಲಿ ಹಿಂದೂ ಸಮುದಾಯಕ್ಕೆ ನಿರಂತರ ಪ್ರೇರಕ ಶಕ್ತಿಯಾಗಿದೆ.